ಅದು ಹೀಗೆ ಅಡ್ವಾನ್ಸ್ ಬರ್ತಾ ಇರುತ್ತೆ, ಸಿನಿಮಾಗಳು ಹೀಗೆ ಕ್ಲಿಕ್ ಆಗುತ್ತೆ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ನಲ್ಲಿ ಹೆಚ್ಚಿನ ಲಾಭ ಪಡ್ಕೋಬೋದು ಅನ್ನೋ ದೃಷ್ಟಿಯಿಂದ ಅವರ ಒಂದು ಪ್ರಾಪರ್ಟಿಗಳನ್ನ ಫ್ಲೆಡ್ಜ್ ಮಾಡಿ ಹಣ ತಂದು ತೊಡಗಿಸಿದ್ದಾರೆ. 2 ಫ್ಲಾಟ್ ಮಾಡಿದ್ರು, 35 ಲಕ್ಷ 35 ಲಕ್ಷ ಕೊಟ್ಟು 2 ಫ್ಲಾಟ್. ಇವರೇ ಆ ಸಿನಿಮಾನ ನೋಡಬೇಡಿ ಪ್ರೇಕ್ಷಕರೇ ಅಂದ್ಬಿಟ್ಟು ಆ ಪ್ರಚಾರ ಕಾರ್ಯಕ್ಕೆ ಅವ್ರು ಹೋಗಲಿಲ್ಲ. ಎರಡನೇ ಸಲ ಅತಿಯಾದ ಆತ್ಮವಿಶ್ವಾಸ ಇತ್ತು, ಒಂದು ಭ್ರಮಾಲೋಕದಲ್ಲಿ ತೇಲ್ತಾ ಇದ್ರು. ಕನ್ನಡಕ್ಕೆ ಆಸ್ಕರ್ ತಂದ್ಕೊಡ್ತೀನಿ, ದೊಡ್ಡ ಪ್ರೊಡಕ್ಷನ್ ಹೌಸ್ ಮಾಡ್ತೀನಿ. ಒಬ್ಬ ಏನು ಈ ವ್ಯಕ್ತಿ ಹೆಸರು ಹೇಳ್ತಿರ್ಲಿಲ್ಲ. ಆ ಒಂದು ಅಡ್ಡ ಬರ್ತದೆ, ನಾನು ಅನ್ಕೊಂಡಂಗೆ ಆಗ್ತಲ್ಲ, ನಾನು ಅನ್ಕೊಂಡಂಗೆ ಆಗ್ತಲ್ಲ, ಒಂದು ಬುದ್ಧಿ ಕಲಿಸ್ತೀನಿ, ಒಬ್ಬ ವ್ಯಕ್ತಿ ನನಗೆ ಅಡ್ಗಾಲ ಆಗ್ತಾನೆ ಅಂತಾರೆ, ಹೆಸರು ಹೇಳ್ತಿರ್ಲಿಲ್ಲ. ಬೆಳಗ್ಗೆ ಎದ್ಬಿಟ್ಟು ಮತ್ತೆ ಎಲ್ಲ ಫೋನ್ ಮಾಡಿ ನಮ್ಮನ್ನೆಲ್ಲ ಹತ್ರ ತೊಗೋತಾ ಇದ್ರು. ಸಾರಿ ಅಮ್ಮ, ನೆನ್ನೆ ಏನಾರು ಹೆಚ್ಚು ಕಮ್ಮಿ ಮಾತಾಡಿದ್ರೆ ಸಾರಿ, ಬನ್ನಿ ಬನ್ನಿ ಪ್ರಾಡಕ್ಟಲ್ಲಿ ತೊಡಗಿಸ್ಕೊಳ್ಳೋಣ. ನಮಸ್ತೆ, ನಾನು ರವಿನಂದನ್ ಅಂತ, ಕನ್ನಡ ಚಲನಚಿತ್ರ ಇತಿಹಾಸಕಾರ, ಅಧ್ಯಯನಕಾರ, ಸಂಶೋಧನೆಕಾರ. ನನ್ನ ಹವ್ಯಾಸ. ವೃತ್ತಿ ಬಂದು ಆಟೋ ಚಾಲಕ. ತುಂಬ ವಿವಿಧ ವೃತ್ತಿಗಳನ್ನ ಬದಲಾವಣೆ ಮಾಡಿದ್ದೀನಿ. ಸದ್ಯಕ್ಕೆ ಆಟೋ ಓಡಿಸ್ತಾ ಇದ್ದೀನಿ. 49 ಆಯಿತು.
49ಗೆ ರೆಟಿನಾ ಆಪರೇಷನ್ ಮಾಡಿದ್ರಾ?
ನನಗೆ ಸ್ವಲ್ಪ ತುಂಬ ಸಿನಿಮಾಗಳು ನೋಡ್ತಾ ಇದ್ದೆ, ತುಂಬ ಪುಸ್ತಕಗಳು ಓದ್ತಾ ಇದ್ದೆ, ಹತ್ತಿರದಿಂದ TV ನೋಡ್ತಾ ಇದ್ದೆ, ಗಾಳಿನಲ್ಲಿ ತುಂಬ ಸ್ಪೀಡಾಗಿ ಗಾಡಿ ಓಡಿಸ್ತಾ ಇದ್ದೆ, ಟೂ ವೀಲರು. ಈ ಎಲ್ಲ ಕಾರಣಗಳಿಂದ ನನಗೆ ಕಣ್ಣು ಸ್ವಲ್ಪ ಬೇಗ ಪ್ರಾಬ್ಲಮ್ ಆಯಿತು. ಚಿಕಿತ್ಸೆ ತೊಗೊಂಡೆ, ಈಗ ಏನು ತೊಂದರೆ ಇಲ್ಲ.
ಓಕೆ, ಏನು ನಿಮ್ಮ ತಮ್ಮ ವೃತ್ತಿ?
<laughs> ಇಲ್ಲೇ ಇದೆ ನೋಡಿ ನನ್ನ ಆಟೋ.
ಇದು ಆಟೋ ಓಡಿಸ್ತೀರಾ?
ಹಾಂ ಹೌದು
ಓಕೆ, ಅಂದರೆ ಪ್ಯಾಸೆಂಜರ್ ಆಟೋ
ಸರ್. ಇದು latest advance technology lithium battery auto. ಇದು ಇಂಜಿನ್ ಇರಲ್ಲ, ಕ್ಲಚ್ ವೈರು ಗೇರ್ ವೈರು ಇಲ್ಲದೆ ಇರೋದ್ರಿಂದ ವರ್ಕ್ಶಾಪ್ಗೆ ಹೋಗಂಗಿಲ್ಲ. ಗ್ಯಾಸು ಪೆಟ್ರೋಲು ಡೀಸೆಲ್ಲು ಏನು ಇಲ್ಲದೆ ಇರೋದ್ರಿಂದ petrol ಬಂಕಿಗೆ ಹೋಗಂಗಿಲ್ಲ, ಅವೆಲ್ಲ ಏನಿಲ್ಲ.
CNG
ಮನೆಯಲ್ಲಿ ಚಾರ್ಜ್ ಮಾಡ್ಕೊಳ್ಳೋದು, ಲೈನ್ ಮೇಲೆ ಹೋಗ್ತಾ ಇರೋದು.
ಓಡಾಡ್ತಾರೆ. ಎಷ್ಟು ಕಿಲೋಮೀಟ್ರ್ ಓಡುತ್ತೆ?
5 ಅವರ್ ಚಾರ್ಜ್ ಮಾಡಿದ್ರೆ 160 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ.
ಎಷ್ಟು ಬರುತ್ತೆ ಬಿಲ್ಲು
100-120 ರೂಪಾಯಿ ಬರುತ್ತೆ.
5 ಅವರ್ ಚಾರ್ಜಿಂಗ್ಗೆ?
ಹಾಂ ಹೌದು,
ಎಷ್ಟಿದೆ ಆನ್ ರೋಡು?
4 ಲಕ್ಷ. ಬೇಸಿಕಲಿ ಆಟೋ ಚಾಲಕ. ತುಂಬ ವೃತ್ತಿಗಳನ್ನ ಬದಲಾವಣೆ ಮಾಡಿದ್ದೀನಿ ಹೊಟ್ಟೆಪಾಡಿಗೋಸ್ಕರ.
ಒಳ್ಳೆ ಪುಸ್ತಕ ಇಟ್ಕೊಂಡಿದ್ದೀರಾ,
<laughs> ಇದು ನನ್ನ ಹವ್ಯಾಸ. ಈ ಕನ್ನಡ ಚಲನಚಿತ್ರರಂಗಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಲೇಖಕ ಪುಸ್ತಕ ಬರೆದ್ರೂ ಆ ಲೇಖಕನ ಭೇಟಿ ಮಾಡಿ ಅದನ್ನು ಅವರಿಂದನೇ ಪಡೆದು ಅವ್ರನ್ನ ಮಾತಾಡಿಸಿ ಪುಸ್ತಕಗಳನ್ನ ಸಂಗ್ರಹ ಮಾಡೋದು ನನ್ನ ಹವ್ಯಾಸ. ಸ್ವಂತ ಮನೆ ಎಲ್ಲ ಊರಲ್ಲಿದೆ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ನಮ್ಮೂರು. ಅಲ್ಲಿ ಹೌದು, ಅಲ್ಲಿದೆ ನಮ್ಮ ಸ್ವಂತ ಮನೆ.
ಚೆನ್ನಾಗಿ ಬಂದಿರೋದು.
ತೋಟ, ಗದ್ದೆ, ಜಮೀನು ಎಲ್ಲ ಅಲ್ಲಿದೆ, ಊರಲ್ಲಿದೆ. ಜಮೀನ್ದಾರರು ಮಾಡೋಕ್ಕಾಗದೆ ಸಿಟಿ ಶೋಕಿಗೆ ಬಿದ್ದು ಬೆಂಗಳೂರಿಗೆ ಬಿದ್ದು ಈಗ ಮತ್ತೆ ವಾಪಸ್ ಹೋಗೋಕ್ಕಾಗದೆ ಡೋಲಾಯಮಾನ ಸ್ಥಿತಿನಲ್ಲಿ ಇದ್ದೀವಿ. ನನ್ನ ಶ್ರೀಮತಿ ಲಕ್ಷ್ಮಿ ಅಂತ. ನನ್ನ ಈ ಪುಸ್ತಕ ಪ್ರೇಮಕ್ಕೆ, ಈ ಸಿನಿಮಾ ಒಡನಾಟಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನನ್ನ ಶ್ರೀಮತಿಯವರು.
ಹೇಗಿದ್ದೀರಮ್ಮ?
ಸರಿ.
ತಮ್ಮ ಚನ್ನರಾಯಪಟ್ಟಣ.
ನಮ್ಮದು ಬೆಂಗಳೂರೇ.
ಸರ್, ಮಕ್ಕಳಿಬ್ಬರು ಗಂಡು ಮಕ್ಕಳು, ಆರ್ ಅಜಿತ್ ಅಂತ ಒಬ್ಬ, ಶ್ರೀ ಗುರು ಅಂತ ಒಬ್ಬ, ಇಬ್ಬರು ಇಲ್ಲೇ ಸೆಂಟ್ ಜೋಸೆಫ್ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ. ಹೌದು, ನಾನು 2 ಥಿಯೇಟ್ರ್ ರನ್ ಮಾಡಿದ್ದೀನಿ, ಕೆಲವು ಸಿನಿಮಾಗಳನ್ನ ವಿತರಣೆ ಮಾಡಿದ್ದೀನಿ, ಏರ್ಪೋರ್ಟಲ್ಲಿ ಟ್ಯಾಕ್ಸಿ ಡ್ರೈವರ್ ಕೆಲಸ ಮಾಡಿದ್ದೀನಿ, ಬಟ್ಟೆ ಅಂಗಡಿ ಇಟ್ಟಿದ್ದೀನಿ, ಟೀ ಅಂಗಡಿ ಇಟ್ಟಿದ್ದೀನಿ, ಹೋಟ್ಲ್ ಇಟ್ಟಿದ್ದೀನಿ, ಒಂದು 26-27 ಬಿಸ್ನೆಸ್ ವೃತ್ತಿಗಳನ್ನ ಬದಲಾವಣೆ ಮಾಡಿದ್ದೀನಿ.
ಯಾಕೆ ಇಷ್ಟು ಬದಲಾವಣೆ?
ಏಕತಾನತೆ ಕಾಡಿದಾಗ, ಒಂದೇ ಥರ ಅನ್ನಿಸ್ದಾಗ, ಸಂಪಾದನೆ ಏನೋ ಸ್ವಲ್ಪ ಜಾಸ್ತಿ ಮಾಡಬೇಕು ಅನ್ನಿಸ್ದಾಗ, ಕಂಫರ್ಟಬಲ್ ಝೋನ್ ಇಲ್ಲ ಅನ್ನಿಸ್ದಾಗ ಬದಲಾವಣೆ ಮಾಡ್ತಾ ಇರ್ತೀನಿ.
ಬಟ್ ಭಾಳ ಜನ ಇದನ್ನು ಚೇಂಜ್ ಮಾಡಲ್ಲ ಒಂದು.
ಯಾಕೆ ಅಂತಂದರೆ ಕಂಫರ್ಟ್ ಝೋನ್ ಸಿಕ್ಬಿಡ್ತದೆ ಅವ್ರಿಗೆ, ಅವ್ರಿಗೇನು ಬೇಕೋ ಎಲ್ಲ ಸಿಕ್ಬಿಡ್ತದೆ. ಬಟ್ ಅದಕ್ಕೂ ಮೀರಿದ ಇನ್ನೇನೋ ಬೇಕು ಅನ್ನೋ ಅಪಾಪಿ ಇರೋರಿಗೆ ಅದು ಇಷ್ಟ ಆಗಲ್ಲ.
ಸೊ ಈ ರೀತಿ ಒಡನಾಟದ ಮಧ್ಯೆನೇ ಗುರುಪ್ರಸಾದ್ ಅವ್ರ ಪರಿಚಯ ತಮಗಾಗಿರ್ಬೋದು.
ಹೌದು,
ಹೇಗೆ ಪರಿಚಯ ಅವರು?
ಗುರುಪ್ರಸಾದ್ ಅವರ ಒಡನಾಟ ಹೇಗೆ ಸಿಕ್ತು ಅಂತಂದರೆ, ನನಗೆ ಮಠ ಮತ್ತು ಮಂಜುನಾಥ ಸಿನಿಮಾಗಳು ನೋಡಿ ಪ್ರಭಾವಿತನಾಗಿದ್ನಲ್ಲ, ಆ ಒಂದು ಸಿನಿಮಾಗಳಿಂದ ನಮಗೆ ತುಂಬ ಮೆದುಳಿಗೆ ಒಂದು ಬೌದ್ಧಿಕ ವಿಕಸನಕ್ಕೆ ಪೂರಕವಾದಂಥ ಕೆಲವೊಂದು ಅಂಶಗಳು ಆ ಮಠ ಸಿನಿಮಾದಲ್ಲಿ ನಂಗೆ ಸಿಗ್ತಾಯಿತ್ತು. 10 ಸಿನಿಮಾ ಓದಿದ್ರೂ ಸಿಗದೇ ಇರ್ತಕ್ಕಂಥ ಅಂಶಗಳು ಕೇವಲ ಒಂದು ಸಿನಿಮಾದಲ್ಲಿ ಸಿಗ್ತಾಯಿತ್ತು ನನಗೆ. ಈಗ ಉದಾಹರಣೆಗೆ ಕರ್ಮ ಕಳ್ಕೊಳ್ಳೋದು ಹೇಗೆ? ಧ್ಯಾನದಿಂದ. ಮಠಾಧೀಶನ ಉದ್ದೇಶ ಏನು? ಸಮಾಜನೇ ಬಳಸ್ಕೊಂಡು ಸಮಾಜನೇ ತಿದ್ದೋದು. ಮಠದಲ್ಲಿ ಕನ್ನಡಿ ಯಾಕಿರುತ್ತೆ? ತನ್ನನ್ನು ತಾನು ನೋಡ್ಕೊಳ್ಳೋಕ್ಕಲ್ಲ, ತನ್ನನ್ನು ತಾನು ಯಾರು ಅಂತ ಪ್ರಶ್ನಿಸ್ಕೊಳ್ಳೋದಕ್ಕೆ. ಅಹಂ ಬ್ರಹ್ಮಾಸ್ಮಿ ಅಂದರೆ ಏನು? ಬ್ರಹ್ಮ ಕುರುಡನ್ನ ಸೃಷ್ಟಿ ಮಾಡಿದಾಗ ಮನುಷ್ಯ ಅವನಿಗೆ ಕಣ್ಣು ಕೊಟ್ಟು ನಾನು ಅವನ ಸಮ ಅಂತ ಹೇಳೋದಕ್ಕೆ ಅಹಂ ಬ್ರಹ್ಮಾಸ್ಮಿ. ಇವೆಲ್ಲ ತಿಳ್ಕೊಬೇಕು ಅಂದರೆ ಭಗವದ್ಗೀತೆನ 2-2 3-3 ಸಲ ಓದಿ ಆ ಸಂಸ್ಕೃತ ಶ್ಲೋಕಗಳನ್ನು ಅರ್ಥ ಮಾಡ್ಕೋಬೇಕು. ಅದನ್ನೆಲ್ಲ ನಮಗೆ ಸುಲಭವಾಗಿ ಈಸಿಯಾಗಿ ಸಿನಿಮಾ ಮೂಲಕ ಹೇಳ್ಕೊಟ್ಟವರು ನಮ್ಮ ಗುರುಪ್ರಸಾದ್ ಸರ್ ಅವರು. ಹಾಗಾಗಿ ನನಗೆ ಅವರ ವ್ಯಕ್ತಿತ್ವ, ಆ ಸಿನಿಮಾ ಇದೆಲ್ಲ ಇಷ್ಟ ಆಯಿತು. ಇವ್ರನ್ನ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡು ನಂಬರ್ ಕಲೆಕ್ಟ್ ಮಾಡಿದೆ. ನಂಬರ್ ಕಲೆಕ್ಟ್ ಮಾಡಿಕೊಂಡು ಚಾಟಿಂಗ್ ಶುರು ಮಾಡಿದೆ. ಅವರಿಗೆ ನಾನು ಕನ್ನಡದಲ್ಲಿ ಟೈಪ್ ಮಾಡ್ತಾ ಇದ್ದು ಫಸ್ಟ್ ಇಷ್ಟ ಆಯಿತು. ಆಮೇಲೆ ಕೆಲವೊಂದು ವಾರಗಳ ನಂತರ ನಿಮ್ಮ ಹತ್ರ ಭೇಟಿ ಮಾಡಬೇಕು ಬನ್ನಿ ಅಂತ ಒಂದು ಕನಕಪುರ ಹತ್ರ ಇರೋ ಒಂದು ಕಗ್ಗಲಿಪುರ ಅನ್ನೋ ಒಂದು ವಿಲ್ಲಾಗೆ ಕರೆಸ್ಕೊಂಡ್ರು. ಅಲ್ಲಿ ಹೋದೆ, ಭೇಟಿ ಮಾಡಿದೆ. ಫಸ್ಟ್ ಟೈಮ್ ನೋಡಿದೆ, ಅವ್ರದ್ದೊಂದು ಒಂದು ಕಣ್ಣಲ್ಲಿ ಕಾಂತಿ, ಮುಖದಲ್ಲಿ ಒಂದು ತೇಜಸ್ಸು, ಯಾವುದೋ ಒಂದು ಸಾತ್ವಿಕ ಕಳೆ ನನಗೆ ಇಷ್ಟ ಆಯಿತು, ಖುಷಿ ಆಯಿತು ನನಗೆ. ಸರಿ ಅಂತಂತಂದ್ಬಿಟ್ಟು ಪರಿಚಯ ಆಯಿತು. ನನ್ನ ಹವ್ಯಾಸಗಳು, ನನ್ನ ವೃತ್ತಿಗಳು, ಸುಮಾರು ವಿಚಾರ ವಿನಿಮಯಗಳೆಲ್ಲ ಆಯಿತು. ಆನಂತರ ಸುಮಾರು ಹೊತ್ತು ಮಾತಾಡಿದ್ವಿ. ಆಮೇಲೆ ನನ್ನ ಅವರ ನಡುವೆ ಜನರಲ್ ಟಾಪಿಕ್ ಅಂತ ಶುರುವಾಗಿದ್ದು ಈ ಚಿತ್ರರಂಗದ ಬಗ್ಗೆ ತುಂಬ ಆಳವಾಗಿ ನನ್ನ ಹತ್ರ ಡಿಸ್ಕಸ್ ಮಾಡೋಕ್ಕೆ ಶುರು ಮಾಡಿದ್ರು. ನಾನೊಬ್ಬ ಹತಾಶ ಪ್ರೇಕ್ಷಕ, ಚಿತ್ರರಂಗ ಅಂದರೆ ಈಗಲ್ಲ, ತುಂಬ ಇದು ಇನ್ನೂ ಬೆಳಿಬೇಕು, ಇನ್ನೂ ಅತ್ಯುತ್ತಮವಾದ ಪ್ರಾಡಕ್ಟ್ಗಳು ಕೊಡಬೇಕು, ಮಾಡಬೇಕು ಅಂತ ಈ ಥರ ಎಲ್ಲ ಚರ್ಚೆ ಮಾಡ್ತಾಯಿದ್ರು. ಆಳವಾದ ವಿಚಾರಗಳನ್ನ ನನ್ನ ಹತ್ರ ಚರ್ಚೆ ಮಾಡ್ತಾಯಿದ್ರು, ಖುಷಿ ಆಗ್ತಾಯಿತ್ತು. ಅವಾಗ ಸರ್, ಯಾಕೆ ಸರ್ ನೀವು ಸಿನಿಮಾಗಳನ್ನೆಲ್ಲ ತಡ ಮಾಡ್ತೀರಾ, ಒಂದೊಂದು ಸಿನಿಮಾಗಳನ್ನ 2 ವರ್ಷ 3 ವರ್ಷ ಮಾಡ್ತೀರಾ ಯಾಕೆ ಅಂತ ಕೇಳಿದಾಗ, ಇಲ್ಲ, ನಾನು ಒಂದು ಸಿನಿಮಾ ಮಾಡಬೇಕು ಅಂದರೆ ಅದು 3 ವರ್ಷ ತಗೊಳುತ್ತೆ. ಮಾಮೂಲಿ 5 ಸಾಂಗ್ ಮಾಡಿಬಿಟ್ಟು ಒಂದು 3 ಫೈಟ್ ಹಾಕ್ಬಿಟ್ಟು ಮಾಮೂಲಿ ಮಸಾಲೆ ಮಿಕ್ಸ್ ಮಾಡಿದ್ರೆ ಬೇರೆ ಬ್ರ್ಯಾಂಡ್ ಆಗುತ್ತೆ, ಅದು ಗುರುಪ್ರಸಾದ್ ಬ್ರ್ಯಾಂಡ್ ಆಗಲ್ಲ. ಗುರುಪ್ರಸಾದ್ ಬ್ರ್ಯಾಂಡ್ ಅಂತಲೇ ತಿಳ್ಕೊಂಡು ಮಾತಾಡ್ತಕ್ಕ ಬರ್ತಾ ಸಿನಿಮಾ ಥಿಯೇಟ್ರಿಗೆ ಬರ್ತಕ್ಕಂಥ ಒಂದು ವಿಶೇಷ ಒಂದು ವರ್ಗ ಇದೆ, ಅವ್ರಿಗೆ ಇಷ್ಟಪಡಿಸ್ಬೇಕು. ನಾನು ನನ್ನ ಬ್ರ್ಯಾಂಡ್ ಬಿಟ್ಟು ನಾನು ಹೋಗಲ್ಲ ಅಂತ. ಸರಿ, ಇದೇ ಥರ ಮಾತುಕತೆ ಚರ್ಚೆ ಆಯ್ತಾಯಿತು. ಆಮೇಲೆ ಸುಮಾರು ಮಧ್ಯರಾತ್ರಿ 3 ಗಂಟೆವರೆಗೂ ಮಾತಾಡಿಕೊಂಡು ಬಂದ್ವಿ.
ಮೊದಲು ಭೇಟಿ
ಮೊದಲನೇ ಭೇಟಿ ಮಧ್ಯರಾತ್ರಿ 3 ಗಂಟೆವರೆಗೂ ಮಾತಾಡ್ತಾ. ಹೌದೌದು, ಮದ್ಯಪಾನ ಮಾಡೋಂಥದ್ದು ಮೊದಲಿಂದನೂ ಇತ್ತು, ಮಾಡಿದ್ರು. ತುಂಬ ಸಿಗರೇಟ್ಗಳು ಸೇದ್ತಾಯಿದ್ರು, ಮಧ್ಯೆ ಮಧ್ಯೆ ತುಂಬ ಫೋನ್ಗಳು ಬರ್ತಾಯಿತ್ತು, ಅದಕ್ಕೆಲ್ಲ ಅಟೆಂಡ್ ಮಾಡಿ ಮಾತಾಡ್ತಾಯಿದ್ರು. ಆಮೇಲೆ ಮಾತಾಡ್ತಾ ಮಾತಾಡ್ತಾ ನನ್ನ ಹತ್ರ ಕೆಲವು ವಿಚಾರಗಳು ಹೇಳಿದ್ರೆ ನನಗೆ ಡಿಪ್ರೆಷನ್ ಕಾಯಿಲೆ ಇದೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಮತ್ತೆ ಅದೆಲ್ಲ ಭೇಟಿ ಎಲ್ಲ ಆದಮೇಲೆ ಮತ್ತೆ ಒಂದು ವಾರ 2 ವಾರ ಬಿಟ್ಟು ಮತ್ತೆ ಫೋನ್ ಮಾಡಿದ್ರು. ಫೋನ್ ಮಾಡಿ ಮತ್ತೆ ಜನರಲಾಗಿ ಹಿಂಗೆ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋದಾಗ ಆಗ ಮತ್ತೆ ಮಧ್ಯರಾತ್ರಿ ಮತ್ತೆ 2 ಗಂಟೆ 3 ಗಂಟೆವರೆಗೂ ತುಂಬ ಮಾತಾಡಿದ್ವಿ. ಖುಷಿ ಆಯಿತು. ನನ್ನ ವಿಚಾರ ಅವ್ರಿಗೆ, ಅವ್ರ ವಿಚಾರ ನನಗೆ, ಪರಸ್ಪರ ಜ್ಞಾನಗಳು ವಿನಿಮಯ ಆಯಿತು. ಆವಾಗ ಇಲ್ಲ, ಈ ಗಾಂಧಿನಗರದ ನಿರ್ಮಾಪಕರಿಗೆ ಕಾಲ್ ಶೀಟ್ ಕೊಡೋದು ಬೇಡ, ನಾವೇ ಫ್ರೆಂಡ್ಸ್ಗಳು ಅಭಿರುಚಿ ಸಮಾನ ಅಭಿರುಚಿಯವರೆಲ್ಲ ಸೇರಿಕೊಂಡು ಒಂದು ಚಿಕ್ಕ ಬಜೆಟಲ್ಲಿ ಒಂದು ಸಿನಿಮಾ ಶುರು ಮಾಡೋಣ ಅಂತ ನನಗೆ ಹೇಳಿದ್ರು. ನಾನು ಆಲ್ರೆಡಿ 2 ಥಿಯೇಟ್ರುಗಳನ್ನ ರನ್ ಮಾಡಿ ಚಿಕ್ಕ ಪುಟ್ಟ ಡಿಸ್ಟ್ರಿಬ್ಯೂಷನ್ ಮಾಡಿ ಸಾಕಷ್ಟು ಹಣ ಕಳ್ಕೊಂಡಿದ್ದೆ. ಸ್ಟಾರ್ಟಿಂಗಲ್ಲೆಲ್ಲ ಸ್ವಲ್ಪ ದುಡ್ದಿದ್ದೆ, ಆಮೇಲೆ ಕಳ್ಕೊಂಡೆ. ಸರಿ, ಇದು ನಮಗೆ ಈ ಇಷ್ಟ ಇಲ್ಲದೆ ಇರೋ ಫೀಲ್ಡು ಸೆಟ್ ಆಗಲ್ಲ ಅಂತ ಗೊತ್ತಾದ ಮೇಲೆ ಅದರಿಂದ ಈಚೆ ಬಂದು ನನ್ನ ಪಾಡಿಗೆ ನನ್ನ ಹೋಟ್ಲಿನಲ್ಲಿ ಇದ್ದೆ. ಇವರು ಮತ್ತೆ ಈ ಒಂದು ಚಿಕ್ಕ ಬಜೆಟಲ್ಲಿ ತೊಡಗಿಸ್ಕೋಬೇಕು
ಹ್ಞೂ ನನ್ನ ನೋಡ್ಕೊಂಡು ಮಾತಾಡಿ.
ಅಂತ ಹೇಳಿದಾಗ ಆಯಿತು ಅಂತ ಅಂದ್ಬಿಟ್ಟು, ಸರ್ ಏನು ಪ್ರಾಜೆಕ್ಟು, ಯಾವ ಥರ ಇದು, ಏನು ಹೇಳಿ ಸರ್ ಅಂತಂದು. ಏನಿಲ್ಲ, 20,000 ಒಂದು ಶೇರ್ ಅಷ್ಟೇ, 150 ಜನ ಸೇರ್ಕೊಳ್ಳೋಣ, ಎಲ್ಲ ಶೇರ್ ಹಾಕೋಣ, ಒಂದು ಚಿಕ್ಕ ಬಜೆಟಲ್ಲಿ ಒಂದು ಸಿನಿಮಾ ಮಾಡೋಣ. ಹೀರೋ ಯಾರು ಸರ್? ನಾನೇ ಹೀರೋ. ಓಕೆ ಸರ್, ಇವಾಗ 20,000 ಒಂದು ಶೇರ್ ಅಂತ ಹೇಳಿದ್ರಲ್ಲ, ಇದು ಆದಾಯ ನಮಗೆ ಯಾವ ರೀತಿ ತಂದು ಕೊಡುತ್ತೆ ಅಂತ ಕೇಳಿದೆ. ಇಲ್ಲ, ಇದನ್ನು ಫಸ್ಟು ಥಿಯೇಟ್ರ್ನಲ್ಲಿ ಬಿಡುಗಡೆ ಮಾಡೋದಕ್ಕೆ ನೋಡೋಣ, ಅಕಸ್ಮಾತ್ ಥಿಯೇಟ್ರ್ ಸಿಗ್ಲಿಲ್ವಾ, ಬಾಡಿಗೆ ಹೆಚ್ಚು ಹೇಳಿದ್ರ OTTಗೆ ಸೇಲ್ ಮಾಡೋಣ, OTTನಲ್ಲಿ ಏನಾದ್ರೂ ಚೌಕಾಸಿ ಮಾಡಿ ಕಡಿಮೆ ರೇಟಿಗೆ ಅಂದರೆ ಕೇಳಿದ್ರ ಸ್ವಂತ ಆಫ್ ಮಾಡಿ ನಾವೇ ಬಿಡುಗಡೆ ಮಾಡೋಣ ಅನ್ನೊಂದು ಕಾನ್ಸೆಪ್ಟು ಚೆನ್ನಾಗಿದೆ.
ಯಾವ ವರ್ಷ? ಯಾವ ವರ್ಷ?
ಒಂದು 2020ನೇ ಇಸ್ವಿ,
ಕೋವಿಡ್ ಟೈಮಲ್ಲಿ.
ಕೋವಿಡ್ಗಿಂತ ಹಿಂದೆ, ಮುಂಚೆ ಎರಡನೇ ಕರೋನಾ ಬಂತಲ್ಲ ಅದಕ್ಕಿಂತ ಹಿಂದೆ,
ಸೊ ನೀವು ಅವ್ರು ಭೇಟಿ ಆಗ್ತಿದ್ದು ಕೊರೋನಾ ಟೈಮಲ್ಲಿ.
ಕರೋನಾಗಿಂತ ಹಿಂದೆ 2020ನೇ ಇಸ್ವಿ
ಓಕೆ, ಮೊದಲ ಭೇಟಿ ಕೂಡ ಅವಾಗಲೇ.
ಆವಾಗಲೇ. ಅದಾದಮೇಲೆ ಸುಮಾರು ಸಲ ಭೇಟಿ ಆಯಿತು. ಶೂಟಿಂಗಲ್ಲಿ ಸೇರ್ತಾಯಿದ್ವಿ, ಶೂಟಿಂಗ್ ಸ್ಪಾಟಲ್ಲಿ ಸೇರ್ತಾಯಿದ್ವಿ, ಮಾತಾಡ್ತಾಯಿದ್ವಿ, ಊಟ ಮಾಡ್ತಿದ್ವಿ, ಒಳ್ಳೆ ಒಡನಾಟ ಇತ್ತು. ಚಿತ್ರೀಕರಣದ ಬಗ್ಗೆ ಮಾಹಿತಿಗಳು ಕೊಡ್ತಾಯಿದ್ರು. ಇವ್ರದ್ದು ಒಡನಾಟ ಚೆನ್ನಾಗಿತ್ತು. ಆಮೇಲೆ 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 ಒಂದು ಸ್ವಲ್ಪ ಈ ರಂಗನಾಯಕ ಸಿನಿಮಾ ಒಂದು ಹೊಸ ಪ್ರಾಜೆಕ್ಟ್ ತೊಗೊಂಡು ನಮ್ಮದನ್ನ ಸ್ವಲ್ಪ ಸೈಡ್ಗೆ ಇಟ್ಬಿಟ್ರು.
ಸೊ ನಿಮ್ಗೆ ಟೇಕ್ ಆಫ್ ಆಗಿತ್ತಾ?
ಆಗಿತ್ತು, ಮುಹೂರ್ತ ಆಗಿತ್ತು.
ಏನು ಸಿನಿಮಾ?
ಎದ್ದೇಳು ಮಂಜುನಾಥ ಭಾಗ 2.
ಸೊ ಅದು ರಂಗನಾಯಕ ಮೊದಲು ಮಾಡಿದ್ವಿ.
ರಂಗನಾಯಕಿಂದ ಮೊದಲು ಸ್ಟಾರ್ಟ್ ಮಾಡಿದ್ದು ನಾವು. ಬಟ್ ಅದು ರಂಗನಾಯಕ ಅಂತ ಅಂದ್ಬಿಟ್ಟು ಪ್ರಾಜೆಕ್ಟ್ ಶುರು ಮಾಡ್ತಾರೆ, ನಮ್ಮ ಸೈಡ್ಗೆ ಇಟ್ಬಿಟ್ರು, ನಮ್ಮ ಪ್ರಾಜೆಕ್ಟ್ ಸೈಡ್ಗೆ ಇಟ್ಟರು.
ನೀವು ಕ್ರೌಡ್ ಫಂಡಿಂಗ್ ಅದು?
ಕ್ರೌಡ್ ಫಂಡಿಂಗ್ ಇದ್ದು ಅಂದರೆ ಒಬ್ಬ ಎಷ್ಟು ಬೇಕಾದ್ರೂ ಶೇರ್ ತೊಗೋಬೋದು. ನಾನು ಒಂದು ಶೇರ್ ತೊಗೊಂಡಿದ್ದೀನಿ, ಇನ್ನೊಬ್ರು 50 ಶೇರ್ ತೊಗೊಂಡಿದ್ದಾರೆ, ಕೆಲವರು 20 ಶೇರ್ ತೊಗೊಂಡಿದ್ದಾರೆ, ಕೆಲವರು 10 ಶೇರ್ ತೊಗೊಂಡಿದ್ದಾರೆ.
20,000.
ಅಂದರೆ ಅವರವರ ಒಂದು ಆರ್ಥಿಕ ಶಕ್ತಿ ಮೇಲೆ ತೊಗೊಂಡಿದ್ದಾರೆ.
ಬಟ್ ಅಷ್ಟು 150 ಶೇರು ಸೇಲ್ ಆಗಿತ್ತು.
ಯಾವುದು ಸರ್?
150 ಶೇರು ತೊಗೊಂಡಿದ್ರು.
ಹಾಂ, ತೊಗೊಂಡಿದ್ರು. ಅಲ್ಲ, ಅಮೌಂಟು ಒಂದು ಸಿನಿಮಾಗೆ ಏನು ಮಾಡಬೇಕು ಅದು ಸೆಟ್ ಆಗಿತ್ತು. ಬಟ್ಟು ಅದು ಸ್ವಲ್ಪ ಚಿತ್ರೀಕರಣ ವಿಳಂಬ ಆಗ್ತಾ ಇರೋದ್ರಿಂದ ಮತ್ತೆ ಮತ್ತೆ ಶೇರ್ಗಳು ಬೇಕು ಅಂತೇಳಿ ಕೇಳ್ತಾಯಿದ್ರು. ಕೆಲವರು ತೊಗೋತಾಯಿದ್ರು, ಕೆಲವರು ತೊಗೋತಾ ಇರಲಿಲ್ಲ.
ಸೊ ಅದನ್ನು ನಿಮ್ಮ ಸೈಡ್ಗೆ ಇಟ್ಟರು.
ನಮ್ಮ ಪ್ರಾಜೆಕ್ಟ್ ಸೈಡ್ಗಿಟ್ರು, ರಂಗನಾಯಕ ಸ್ಟಾರ್ಟ್ ಮಾಡಿದ್ರು. ಆ ರಂಗನಾಯಕನು ಅದನ್ನು ತುಂಬ ದಿವಸ ಎಳೆದು ಅದನ್ನು ಮುಗಿಸಿದ್ರು. ಆಮೇಲೆ ಅವರು ನಮ್ಮ ಸಿನಿಮಾನು ಮತ್ತು ರಂಗನಾಯಕ ಎರಡನ್ನೂ ಒಟ್ಟಿಗೆ ಸೇಲ್ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ರು. ಒಟ್ಟಿಗೆ ಒಬ್ಬ ಡಿಸ್ಟ್ರಿಬ್ಯೂಟ್ರಿಗೆ ಒಟ್ಟಿಗೆ ಸೇಲ್ ಮಾಡೋಣ ಅಂತ ಅನ್ಕೊಂಡಿದ್ರು. ಆದರೆ ಅದಾದ ಅವರು ಅನ್ಕೊಂಡಂಗೆ ಇದು ಚಿತ್ರೀಕರಣ ಆಗಿರಲಿಲ್ಲ. ರಂಗನಾಯಕ ಮಾತ್ರ ಬಿಡುಗಡೆ ಆಯಿತು. ರಂಗನಾಯಕ ಯಾವಾಗ ಬಿಡುಗಡೆ ಆಗಿ ಫ್ಲಾಫ್ ಆಯಿತು, ತಕ್ಷಣ ಇದ್ರ ಕಡೆ ಗಮನ ಸ್ವಲ್ಪ ಕಡಿಮೆ ಆಯಿತು. ಒಂಚೂರು ಡಿಪ್ರೆಷನ್ಗೆ ಹೋದರು. ಮಾಧ್ಯಮದಲ್ಲೆಲ್ಲ ಸ್ವಲ್ಪ ಹಗುರವಾಗಿ ಮಾತಾಡ್ಬಿಟ್ರು. ಹಾಗಾಗಿ ಒಂದು ಸ್ವಲ್ಪ ಡಿಪ್ರೆಷನ್ಗೆ ಹೋದರು. ಸರಿ ಅಂತಂತ ಅಂದ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ದಿವಸ ಬಿಟ್ಕೊಂಡು ಮತ್ತೆ ನಮ್ಮ ಗ್ರೂಪ್ಗೆ ಬಂದರು. ಆ ರಂಗನಾಯಕಲಾಗಿರ್ತಕ್ಕಂಥ ಸೋಲ್ನ ಇಲ್ಲಿ ಎಕ್ಸ್ಟ್ರಾರ್ಡಿನರಿಯಾಗಿ ಈ ಸಿನಿಮಾ ತೆಗೆದು ಈ ಆ ಸೋಲು ಫ್ಲೂಕು ಮತ್ತೆ ನನ್ನ ಪ್ರತಿಭಾವಂತ ಮಠ ಮಂಜಾದಕ್ಕಿಂತ ಸಕ್ಸಸ್ಫುಲ್ಲಾಗಿ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಇದಕ್ಕೆ ಮತ್ತೆ ತೊಡಗಿಸ್ಕೊಂಡ್ರು.
ಎದ್ದೇಳು ಮಂಜುನಾಥ 2
ಬೇಗ ಬೇಗ ಶೂಟಿಂಗ್ ಎಲ್ಲ ಮಾಡಿ, ರೀ ರೆಕಾರ್ಡಿಂಗ್ ಎಲ್ಲ ಮಾಡಿ, ಡಬ್ಬಿಂಗ್ ಎಲ್ಲ ಮಾಡಿ, ಎಲ್ಲ ಒಂದು 90-95% ಎಲ್ಲ ಮುಗಿಸ್ಬಿಟ್ಟಿದ್ದಾರೆ ತೆರೆಗೆ. ಹೌದೌದು, ಶೂಟಿಂಗ್ ಎಲ್ಲ ಮುಗ್ದೋಗ್ಬಿಟ್ಟಿದೆ, ರೀ ರೆಕಾರ್ಡಿಂಗು ಡಬ್ಬಿಂಗು ಎಲ್ಲ ಮುಗ್ದೋಗ್ಬಿಟ್ಟಿದೆ. ಬಿಡುಗಡೆ ಅಷ್ಟೇ ಮಾಡಬೇಕು. ಇದ್ರ ಮಧ್ಯೆ ಏನೋ ಯಾವುದೋ ಒಂದು ಮಾನಸಿಕ ಒತ್ತಡ, ಏನೋ ಅವ್ರಿಗೆ ಸಾಲದ ಕಾಟನೋ, ಮಾನಸಿಕ ಒತ್ತಡನೋ, ಸಾಂಸಾರಿಕ ಜಂಜಾಟನೋ, ಈ ಕೋರ್ಟು ಕಚೇರಿ ಒತ್ತಡನೋ, ಈ ಎಲ್ಲ ಸೇರಿಸಿ ಮಿಕ್ಸ್ ಆಗಿದೆಯೋ ಅನ್ನೋದು ಇನ್ನೂ ನಿಗೂಢ ರಹಸ್ಯ. ಇದು 60 ಲಕ್ಷ ಬಜೆಟ್ ಅಂತ ಹೇಳಿದರು. ಆಮೇಲೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 10 ಲಕ್ಷ 20 ಲಕ್ಷ ಹೆಚ್ಚು ಕಡಿಮೆ ಆಗಿರಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಒಂದು 70-75 ಲಕ್ಷ ಮುಗಿದೋಗಿದೆ ಫಿಲ್ಮು.
ಹ್ಞೂ ಹ್ಞೂ ಮುಗ್ದೋಗಿದೆ, ಫಿಲಮ್ ಮುಗ್ದೋಗಿದೆ.
ಸೊ ಈಗ ರೆಡಿ ಫಾರ್
ಏನೇ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇಲ್ಲ, ದೊಡ್ಡ ದೊಡ್ಡ ಸೆಲೆಬ್ರಿಟಿ ಆರ್ಟಿಸ್ಟ್ ಇಲ್ಲ, ಅವರೇ ಹೀರೋ. ಆಮೇಲೆ ಬೇರೆ ಕಲಾವಿದ್ರನ್ನ ಅಲ್ಲೇ ರೂಮಲ್ಲಿ ಇಟ್ಕೊಂಡ್ಬಿಟ್ಟಿದ್ರು. ಎಲ್ಲ ಕಲಾವಿದರುಗಳ ಆಕ್ಟರ್ಗಳನ್ನ ಅಲ್ಲೇ ತರಬೇತಿ ಕೊಡ್ತಾಯಿದ್ರು. ಪ್ರತಿನಿತ್ಯ ಸಾಯಂಕಾಲ ತರಬೇತಿ ಕೊಡ್ತಾಯಿದ್ರು. ಸೈಕಲ್ ಹೊಡೆಯಂಗಿಲ್ಲ, ಟೈಮ್ ವೇಸ್ಟ್ ಇಲ್ಲ, ರೀಲ್ ಯುಗ ಬೇರೆ ಇಲ್ಲ, ಡಿಜಿಟಲ್ ಯುಗ ಫಾಸ್ಟು. ಕಲಾವಿದರುಗಳನ್ನ ಹೊಸೊಬ್ರನ್ನಾದರೆ ಕಾಲ್ ಶೀಟ್ ತೊಗೋಬೇಕು, ಅವ್ರು ಹೇಳಿ ಡೇಟಿಗೆ ಕಾಯಬೇಕು, ಆ ಥರ ಜೈಮಾನ ಏನಿರಲಿಲ್ವಲ್ಲ ಇವ್ರಿಗೆ. ಇವರೇ ಹೀರೋ, ಇವರೇ ಪ್ರೊಡಕ್ಷನ್ನು, ಕಲಾವಿದರು ಅಲ್ಲೇ ಇದ್ದರು. ಅವ್ರಿಗೆ ಅಭಿನಯಿಸ್ತಕ್ಕಂಥ ಕಲಾವಿದರು ಎಲ್ಲರೂ ನಮ್ಮ ವಾಗೀಶ್ ಕಟ್ಟಿ ಅಂತ ಇದ್ದಾರೆ, ಎರಡನೇ ನಾಯಕ ಥರ ಒಂದು ಬಳಸ್ಕೊಂಡಿದ್ದಾರೆ. ಇನ್ನು ಬಾಕಿಯವರೆಲ್ಲ ಚಿಕ್ಕ ಪುಟ್ಟ ಹೊಸಬ್ರು ಕಲಾವಿದರನ್ನೆಲ್ಲ ತೊಗೊಂಡು ಅವ್ರಿಗೆಲ್ಲ ತರಬೇತಿ ಕೊಟ್ಟು ರಿಹರ್ಸಲ್ ಮಾಡಿಸಿ, ಒಂದು ದಿವಸ ಎಲ್ಲ ರಿಜಿಸ್ಟರ್ ಮಾಡಿಸಿ ಮಾರನೇ ದಿವಸ ಶೂಟಿಂಗ್ ಹೋಗ್ತಾಯಿದ್ರು.
ಪಕ್ಕ ಪ್ಲ್ಯಾಂಡ್.
ಪಕ್ಕ ಪ್ಲ್ಯಾನ್ ಮಾಡಿದ್ದಾರೆ. ಪಕ್ಕ ಪ್ಲ್ಯಾನ್ ಮಾಡಿ ಅಂದರೆ ಅವ್ರು ಅನ್ಕೊಂಡಂಗೆ ಆಗಿಲ್ವಲ್ಲ ಪ್ಲ್ಯಾನು.
ಹಲ್ಲಂಡೆ ಒಳಗಡೆ ಹಲ್ಲಂಡೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಏನು ಡಿಸ್ಟರ್ಬೆನ್ಸ್ ಮಾಡ್ಕೊಂಡಿದ್ದಾರೆ ಅವರು?
ಅದೇ ಈಗ ಮೊದಲನೇ ಸಿನಿಮಾದಲ್ಲಿ ಸಂಭಾವನೆ ಸಿಕ್ಕಿಲ್ಲ, ಮಠ ಸಂಭಾವನೆ ಸಿಕ್ಕಿಲ್ಲ.
ಯಾವುದರಲ್ಲಿ ಮಠದಲ್ಲಿ?
ಎರಡನೇ ಸಿನಿಮಾದಲ್ಲೂ ಏನು ಅಷ್ಟೇಂದು ಜಾಸ್ತಿ ಸಂಭಾವನೆ ಏನು ಸಿಕ್ಕಿಲ್ಲ ಅವ್ರಿಗೆ, ನನ್ನ ಒಂದು ಅನಾಲಿಸಿಸ್ ಪ್ರಕಾರ, ವೈಯಕ್ತಿಕವಾಗಿ ಹೇಳೋದು ನನ್ನ ಒಂದು ಗೆಸ್ ಪ್ರಕಾರ. ಸರಿ, ಮೂರನೇ ನಾಲ್ಕನೇ ಸಿನಿಮಾದಲ್ಲಿ ನಾನೇ ಇನ್ವೆಸ್ಟ್ ಮಾಡಿ ಪ್ರೊಡ್ಯೂಸರ್ ಆಗ್ಬಿಟ್ರೆ ಆರ್ಥಿಕ ಸ್ವಾತಂತ್ರ್ಯ ಜಾಸ್ತಿ ಇರುತ್ತೆ, ಹೆಚ್ಚಿನ ಲಾಭ ಪಡ್ಕೋಬೋದು ಅನ್ನೋ ದೃಷ್ಟಿಯಿಂದ ಅವರ ಒಂದು ಪ್ರಾಪರ್ಟಿಗಳನ್ನ ಫ್ಲೆಡ್ಜ್ ಮಾಡಿ ಹಣ ತಂದು ತೊಡಗಿಸಿದ್ದಾರೆ.
ಓ, ಆ ಪ್ರಾಪರ್ಟಿ ಇತ್ತ?
ಇತ್ತು ಒಂದು 2 ಫ್ಲ್ಯಾಟ್ ಮಾಡಿದರು, 35 ಲಕ್ಷ 35 ಲಕ್ಷ ಕೊಟ್ಟು 2 ಫ್ಲಾಟ್.
ಯಾರು ಗುರುನೇ ಮಾಡಿದ್ರ ಅಥವಾ ಕುಟುಂಬದವ್ರು ಮಾಡಿದ್ರ?
ಇಲ್ಲ, ಅವ್ರಿಗೆ ಯಾವಾಗ ಈ ಮಠ ಮಂಜುನಾಥ ಅನ್ನೋದು ಹೆಸರು, ದುಡ್ಡು, ಸಕ್ಸಸ್ಸು ಸಿಕ್ತೋ ತುಂಬ ಜನ ಪ್ರೊಡ್ಯೂಸರ್ಗಳು ಅವ್ರಿಗೆ ಅಡ್ವಾನ್ಸ್ಗಳು ಮಾಡಿಬಿಟ್ರು. ಅದು ಹೀಗೆ ಅಡ್ವಾನ್ಸ್ ಬರ್ತಾ ಇರುತ್ತೆ, ಸಿನಿಮಾಗಳು ಹೀಗೆ ಕ್ಲಿಕ್ ಆಗುತ್ತೆ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ನಲ್ಲಿ ಫ್ಲ್ಯಾಟ್ ತೊಗೊಂಡ್ರು. ಅವ್ರ ಹತ್ರನೇ ದುಡ್ಡಿತ್ತು. ಅದೇ ಅವರ ಹಿತೈಷಿ ಒಬ್ಬರು ಶಂಕರಣ್ಣ ಅಂತ ಒಬ್ಬರಿದ್ದರು, ಅವರು ಸ್ವಲ್ಪ ಅವ್ರಿಗೆ ನೈತಿಕವಾಗಿ ಹೆಲ್ಪ್ ಮಾಡ್ತಾಯಿದ್ರು, ಆರ್ಥಿಕವಾಗಿ ನೈತಿಕವಾಗಿ ತುಂಬ ಹೆಲ್ಪ್ ಮಾಡ್ತಾಯಿದ್ರು. ಈಗ ಈ ಫ್ಲ್ಯಾಟ್ ತೊಗೊಳಮ್ಮ ಅಂತೇಳಿ 2 ಫ್ಲ್ಯಾಟ್ ಕೊಡಿಸಿದ್ರು. ಅದನ್ನು ಅವ್ರಿಗೆ ಗೊತ್ತಾಗ್ದಂಗೆ ಇವರು ಸಿನಿಮಾಗೋಸ್ಕರ ಬ್ಯಾಂಕಲ್ಲಿ ಅಡ ಇಟ್ಬಿಟ್ಟು ಸಾಲ ತೊಗೊಂಬಿಟ್ಟಿದ್ದಾರೆ.
ಯಾವ ಸಿನಿಮಾಗೋಸ್ಕರ?
ಅದೇ ಡೈರೆಕ್ಟರ್ ಸ್ಪೆಷಲ್ ಬಂತು, ಎರಡನೇ ಸಲ ಬಂತು ಡೈರೆಕ್ಟರ್ ಸ್ಪೆಷಲ್ಲು, ಎರಡನೇ ಸಲಗೆ ಬೇರೆ ಪ್ರೊಡ್ಯೂಸರು, ಡೈರೆಕ್ಟರ್ ಸ್ಪೆಷಲ್ಲು,
ಇವರೇ ಪ್ರೊಡ್ಯೂಸರಾ?
ಕಮೈಂಡು ಇದು ಏನು ಅಂದರೆ ಜಂಟಿ ನಿರ್ಮಾಪಕ, ಸಹ ನಿರ್ಮಾಪಕ ಅನ್ನೋ ಟೈಪಲ್ಲಿ, ಆ ಟೈಪೆಲ್ಲ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ.
ಹೆಚ್ಚಿನ ಲಾಭ ಪಡಿಬೇಕು, ಏನೋ ಒಂದು ಆರ್ಥಿಕವಾಗಿ ಸಂಪೂರ್ಣ ಲಾಭ ಹೊಡಿಬೇಕು, ಮಾಡಬೇಕು, ಮಠ ಮಂಜಾತಲ್ಲಿ ತಗೊಳಕ್ಕಾಗದೇ ಇರೋ ಆರ್ಥಿಕವಾದ ಯಶಸ್ಸನ್ನ ಇಲ್ಲಿ ತೊಗೋಬೇಕು ಅಂತ ಕ್ಯಾಲ್ಕುಲೇಷನ್ ಹಾಕಿದ್ದಾರೆ. ಆದರೆ ಅವ್ರು ಅನ್ಕೊಂಡಂಗೆ ಆಗಿಲ್ಲ. ಹಾಗಾಗಿ ಸಿನಿಮಾ ಬೇರೆ, ಅದು ಡೈರೆಕ್ಟರ್ ಸ್ಪೆಷಲ್ ಹಿಟ್ಟಾಗಲಿಲ್ಲ. ಕತೆ ಚೆನ್ನಾಗಿತ್ತು, ಚಿತ್ರಕಥೆ ಚೆನ್ನಾಗಿತ್ತು. ಕ್ಲೈಮ್ಯಾಕ್ಸಲ್ಲಿ ಒಂದು ಸ್ವಲ್ಪ ಪಾತ್ರಧಾರಿಗಳಿಗೆ ನೇರವಾಗಿ ನಿರ್ದೇಶಕ ಪ್ರತ್ಯಕ್ಷ ಆಗಿ ಉಪದೇಶ ಕೊಡುವಂಥದ್ದು ಒಂದು ಸ್ವಲ್ಪ ಆಭಾಸ ಅನ್ನಿಸ್ತು. ಅದೊಂದು ಸ್ವಲ್ಪ ಬಿಟ್ಟರೆ ಆ ಕಂಟೆಂಟು ಕನ್ನಡಕ್ಕೆ ಹೊಸ್ದಿತ್ತದು. ಹೇಳ್ಕೊಳ್ಳೋಕ್ಕೆ ನೆಂಟಸ್ತನ ಬಂಧು ಬಳಗ ಇರಲಿ ಅಂತೇಳಿ ಎಲ್ಲರನ್ನೂ ಕರ್ಕೊಬಂದು ಮನೇಲಿ ಇಟ್ಕೊಂಡ್ರೆ, ಮನೆಗೆ ದುಡ್ಡು ತಂದ ತಕ್ಷಣ ಮನೇಲಿರೋರೇ ದುಡ್ಡುಗೋಸ್ಕರ ಇವನ್ನ ಮರ್ಡರ್ ಮಾಡೋಕ್ಕೆ ಸ್ಕೆಚ್ ಆಗ್ತಾರೆ ಅನ್ನೋದು ಒಂದು ಕಂಟೆಂಟೇ ವಸ್ತು ಕನ್ನಡಕ್ಕೆ.
ಹೌದು,
ಚೆನ್ನಾಗಿತ್ತು, ನಿರೂಪಣೆ ಚೆನ್ನಾಗಿತ್ತು, ಸಂಭಾಷಣೆ ಅಂತೂ ಡಿಫ್ರೆಂಟಾಗಿತ್ತು. ಆದರೆ ಅದು ಸಿನಿಮಾ ಜನ ನಿರೀಕ್ಷಿತ ಮಟ್ಟದಲ್ಲಿ ಓಡಿಸ್ತಿಲ್ಲ, ಸುಮಾರಾಗಿ ಹಿಟ್ಟಾಯಿತು. ಇವ್ರು ಅನ್ಕೊಂಡ ಮಟ್ಟಿಗೆ ಯಶಸ್ಸು ಸಿಗಲಿಲ್ಲ. ಸರಿ, ನಾಲ್ಕನೇ ಸಿನಿಮಾನಾದರೂ ಹಿಟ್ಟಾಗುತ್ತಾ ಎರಡನೇ ಸಲ ಅಂತ ನೋಡಿದ್ರೆ, ಆ ಸಿನಿಮಾಗೆ ಕಡ್ಕಡೆಗೆ ನಿರ್ಮಾಪಕರ ಜೊತೆ ಇವರು ಸಂಬಂಧ ಕೆಡಿಸ್ಕೊಂಡ್ಬಿಟ್ಟಿದ್ರು.
ದುಡ್ಡು ಬರಲ್ಲ.
ಸಂಭಾವನೆ ವಿಚಾರಕ್ಕೋ ಯಾವ ವಿಚಾರಕ್ಕೋ ಇವರೇ ಆ ಸಿನಿಮಾನ ನೋಡಬೇಡಿ ಪ್ರೇಕ್ಷಕರೇ ಅಂದ್ಬಿಟ್ಟು ಆ ಪ್ರಚಾರ ಕಾರ್ಯಕ್ಕೆ ಅವ್ರು ಹೋಗಲಿಲ್ಲ. ಎರಡನೇ ಸಲನೂ ಧನಂಜಯ್ ಹೀರೋ ಮಾಡಿರೋದು ತುಂಬ ಚೆನ್ನಾಗಿತ್ತು. ಅದು 100 ಡೇಸ್ ಆಗಬೇಕಾಗಿರೋ ಮೂವಿ. ಅದಕ್ಕೂ ಇವರೇ ಪ್ರಚಾರ ಮಾಡಿಬಿಟ್ರು, ಹೋಗ್ಬೇಡಿ ಆ ಸಿನಿಮಾ ನೋಡಬೇಡಿ ಜನಗಳೇ ಅಂತ.
ಇವರ ಡೈರೆಕ್ಷನು
ಇವರೇ ಡೈರೆಕ್ಷನ್ನು.
ಇದು ಒಂಥರ ವಿಚಿತ್ರ ವಿಕ್ಷಿಪ್ತ ಗುಣ ಇವರವು. ದುಡ್ಡು ಕಾಸು ಆಮೇಲೆ ನೋಡ್ಕೊಳ್ಳೋಣ, ಸಿನಿಮಾ ಹಿಟ್ಟಾಗಬೇಕಂತ ಗಮನ ಕೊಡಬೇಕು. ಆಮೇಲೆ ಇದು ರತ್ನಂತ ಸಿನಿಮಾಗಳನ್ನ ಒಪ್ಕೊಂಡು ಸಂಭಾವನೆ ತೊಗೊಂಡು ದುಡ್ಡು ಮಾಡ್ಬೋದಾಗಿತ್ತು. ಈ ಒಂದು ಪರಿಸ್ಥಿತಿಗಳು, ಅತಿ ಆತ್ಮವಿಶ್ವಾಸ, ಈಗೋಯಿಸಮು, ಇದೆಲ್ಲ ಗುಣಗಳಿಂದ ಸ್ವಲ್ಪ ಸುತ್ತಮುತ್ತ ಎಲ್ಲರ ಜೊತೆ ಏನಾದರೂ ಒಂದು ಕ್ಲ್ಯಾಶ್ ಮಾಡ್ಕೊಂಡ್ರಾ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಒಟ್ಟು ಎರಡು ಫ್ಲ್ಯಾಟ್ ಮಾಡ್ಕೊಂಡಿದ್ರು ಅವರು.
ಹೌದು, ಎರಡು ಫ್ಲ್ಯಾಟ್ ಮಾಡಿದರು. ಆದರೆ ಅದು ಸಾಲ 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 ಇತ್ತು, ಕಂತು ಕಟ್ಟಬೇಕಾಗಿತ್ತು.
ಎಷ್ಟಾಯಿತು?
ಎಷ್ಟು ಕಂತು ಎಷ್ಟು ಬರ್ತಿತ್ತೋ ಗೊತ್ತಿಲ್ಲ. ಇಲ್ಲಿ ಸಿನಿಮಾಗಳು ಕೆಲಸ ನಡೆದ್ರೆ ತಾನೇ, ಸಂಪಾದನೆ ಆದರೆ ತಾನೇ ಕಂತು ಕಟ್ಟೋಕ್ಕಾಗೋದು. ಸಿನಿಮಾಗಳು ವರ್ಷಕ್ಕೆ 3-4 ತೆಗೆದ್ರೆ ಕನಿಷ್ಠ ಸಂಭಾವನೆ ಸಿಗ್ತಾ ಇರ್ತದೆ, ದುಡ್ಡು ಬರ್ತಾ ಇರ್ತದೆ, ರೊಟೇಷನ್ ಮಾಡ್ಬೋದು. ಒಂದೇ ಸಿನಿಮಾನ ಇವ್ರು 3 ವರ್ಷ 4 ವರ್ಷ ಹೇಳಿದ್ರೆ, ಇಲ್ಲಿ ಇವ್ರು ಮಾಡ್ತಿರ್ತಾರೆ ಹಿಂದೂಸ್ತಾನ್ ಲಿವರ್ ಕೆಲಸ ಮಾಡ್ತಾಯಿದ್ರು, ಒಳ್ಳೆ ಕೆಲಸ ಒಳ್ಳೆ ಸ್ಯಾಲ್ರಿ ಇತ್ತು, ಅದನ್ನೂ ಬಿಟ್ಬಿಟ್ರು ಗುರುಪ್ರಸಾದ್ ಅವರು.
ಯಾರು ಗುರು?
ಅವರು ಅಷ್ಟೇ, ಅಯ್ಯೋ ಸಕಲ ಕಲ ವಲ್ಲಭ, ತುಂಬ ಕೆಲಸಗಳನ್ನ ಬದಲು ಮಾಡಿದ್ದಾರೆ, ತುಂಬ ಕೆಲಸಗಳನ್ನ ಚೇಂಜ್ ಮಾಡಿದ್ದಾರೆ, ಭಯಂಕರ ಬ್ರಿಲಿಯಂಟು ಜ್ಞಾನಿ, ತುಂಬ ವೃತ್ತಿಗಳನ್ನ ಬದಲಾವಣೆ ಮಾಡಿದ್ದಾರೆ ಅವರು. ಅವರು ಒಂದು ಕಾಲದಲ್ಲಿ ಆಟೋ ಓಡಿಸಿದ್ದಾರೆ. ಇದೆಲ್ಲ ನನಗೆ ವೈಯಕ್ತಿಕವಾಗಿ ಸಿಗ್ತಾ ಹೇಳಿದ್ದಾರೆ. ಆಮೇಲೆ ಅವರು ಅತ್ಯುತ್ತಮ ಅಡುಗೆ ಭಟ್ಟ. ಫಿಲಮ್ ಲ್ಯಾಂಡ್ ಕೈ ಕೊಟ್ಟರೆ ನಾನು ಅಡುಗೆ ಒಂದು ಮಾರುತಿ ವ್ಯಾನ್ ತೊಗೊಂಡು ಚಿತ್ರಾನ್ನ ಮೊಸರನ್ನ ಪುಳಿಯೋಗರೆ ಕಲ್ಸ್ಕೊಂಡಾದ್ರೂ ಸರಿ ನಾನು ಜೀವನ ಮಾಡ್ತೀನಿ ಅಂತ ಆತ್ಮವಿಶ್ವಾಸ ಇರತಕ್ಕಂಥ ವ್ಯಕ್ತಿ. ಇಂಥವರು ಸೂಸೈಡ್ ಮಾಡ್ಕೋತಾರೆ ಅಂತಂತಂದರೆ ಈಗಲೂ ನಂಬಕ್ಕಾಗ್ತಾ ಇಲ್ಲ. ಇನ್ನು ಈ ಥರ ಚಿತ್ರರಂಗದಲ್ಲಿ ಈ ಥರ ಒಬ್ಬ ನಿರ್ದೇಶಕ ಜ್ಞಾನಿ ಒಂದು ಮಾತಲ್ಲೇ ಮನೆ ಕಟ್ಟಿ ಸಿನಿಮಾನ ಚಿಕ್ಕ ಬಜೆಟಲ್ಲಿ ಪ್ರೊಡಕ್ಷನ್ ಮಾಡಿ ಕನ್ನಡ ತೆರೆಗೆ ಕೊಟ್ಟು ಹಿಂಗೂ ಸಿನಿಮಾ ಮಾಡುವಂಥ ತೋರಿಸ್ಕೊಟ್ಟಿರ್ತಕ್ಕಂಥ ವ್ಯಕ್ತಿ ನಿರ್ದೇಶಕ ಇನ್ನು ಮತ್ತೆ ಬರಲ್ಲ. ಇಲ್ಲ, ನಮ್ಮ ತಂಡದ ಜೊತೆ ಏನೂ ಸಮಸ್ಯೆ ಇಲ್ಲ. ನಾವೆಲ್ಲ ಯಾರು ಎಲ್ಲ ನಾವೆಲ್ಲ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರು, ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡೋರು, ಸಣ್ಣ ಪುಟ್ಟ ಕೆಲಸ ಮಾಡೋರೇ 20,000 ಶೇರ್ ತಗೊಳಂತಾರೆ ಎಂಥವ್ರು ಇಲ್ಲ, ಚಿಕ್ಕ ಪುಟ್ಟ ಮಧ್ಯಮ ವರ್ಗದವರೇನೆ. ಮುಂದೆ ಏನಾದ್ರು ಕನ್ನಡ ಚಿತ್ರರಂಗದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು, ಒಂದು ಸಹ ನಿರ್ಮಾಪಕ ಅನ್ನಿಸ್ಕೊಂಡು ಗುರುಪ್ರಸಾದ್ ಅವ್ರ ನಾಯಕತ್ವದಲ್ಲಿ ಮುನ್ನುಗ್ಗಿ ಅಲ್ಲಿ ಏನೋ ಒಂದು ಹೆಸರು ಮಾಡಬೇಕು, ಅವ್ರ ಜೊತೆ ಗುರುತಿಸ್ಕೋಬೇಕು ಅನ್ನೋ ಅಪಾಪಿ ಇರೋರೇ ಅಲ್ಲಿದ್ದಿದ್ದು. ಹಂಗಾಗಿ ನಮ್ಮ ತಂಡದಿಂದ ಏನು ಯಾವುದೇ ಒಂದು ಕಿರುಕುಳ ಆಗಲಿ ತೊಂದರೆ ಆಗಲಿ ಅವ್ರಿಗಿರಲಿಲ್ಲ. ನಮ್ಮ ಜೊತೆ ಜಾಲಿಯಾಗಿ ಮಾತಾಡೋರು, ಖುಷಿಯಾಗಿ ಮಾತಾಡೋರು. ಶೂಟಿಂಗ್ ನಡಿಬೇಕಾದ್ರೆ ಗ್ರೂಪಲ್ಲಿ ಅಪ್ಲೋಡ್ ಮಾಡಿಬಿಟ್ಟು ಬನ್ನಿ ಇವತ್ತು ಇಂಥ ಜಾಗದಲ್ಲಿ ಶೂಟಿಂಗ್ ನಡೀತದೆ, ನೀವು ನೋಡೋಕೆ ಬರಂಗೆ ಬಂದು ನೋಡಂಗಿಲ್ಲ ನೋಡ್ಬೋದು ಅಂತೆಲ್ಲ ಅಪ್ಲೋಡ್ ಮಾಡ್ತಾಯಿದ್ರು. ನಾವು ಹೋಗಿ ನೋಡ್ತಾಯಿದ್ವಿ, ಸೇರ್ತಾಯಿದ್ವಿ, ಸುತ್ತ ಕೂತ್ಕೊಂಡು ಜಾಲಿಯಾಗಿ ಮಾತಾಡ್ತಾಯಿದ್ವಿ, ಖುಷಿಯಾಗಿ ಅವರು ಒಂದು ಅಡಲ್ಟ್ ಜೋಕ್ಸ್ಗಳು ಹೇಳ್ಕೊಂಡು ಖುಷಿಯಾಗಿ ನಮ್ಮನ್ನೆಲ್ಲ ನಗಿಸ್ತಾಯಿದ್ರು.
ಸೊ ಈಗೇನು ಸಿನಿಮಾ ಬಿಡುಗಡೆ ಮಾಡ್ತೀರಾ?
ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ. ನಮ್ಮ ಗುರುಗಳದ್ದು ಕನಸು ನನಸು ಏನಿದೆ ಅದು ಮಾಡಲೇಬೇಕು. ಮೋಸ್ಟ್ಲಿ ಮಠಗಿಂತನೂ ಸಕ್ಸಸ್ ಆಗುತ್ತೆ ಅಂತ ನಂಬಿದ್ದೀನಿ. ಯಾಕಂದರೆ ಕೆಲಸ ಅಷ್ಟು ಚೆನ್ನಾಗಿ ಬಂದಿದೆ. ಈಗ ಯಾವಾಗ ರಂಗನಾಯಕ ಸೋಲಾಯಿತೋ ಅದಕ್ಕೆ ಉಲ್ಟಾ ಸೇಡ್ ತೀರಿಸ್ಕೋಬೇಕು ಅಂದ್ಬಿಟ್ಟು ತುಂಬ ಶ್ರಮ ಹಾಕಿ ಮಾಡಿದ್ದಾರೆ. ನಾನು ಅಬ್ಸರ್ವ್ ಮಾಡಿದಾಗೆ ಆ ಟೆಂಡೆನ್ಸಿ ಕಾಣಲಿಲ್ಲ ನನಗೆ. ಅತಿಯಾದ ಆತ್ಮವಿಶ್ವಾಸ ಇತ್ತು, ಒಂದು ಭ್ರಮಾಲೋಕದಲ್ಲಿ ತೇಲ್ತಾಯಿದ್ರು. ಕನ್ನಡಕ್ಕೆ ಆಸ್ಕರ್ ತಂದುಕೊಡ್ತೀನಿ, ದೊಡ್ಡ ಪ್ರೊಡಕ್ಷನ್ ಹೌಸ್ ಮಾಡ್ತೀನಿ, ಹಿಂಗೆ ಈ ಥರ ಸಿನಿಮಾ ಮಾಡಿ ಯಾರು ಮಾಡಬಾರ್ದು ಆ ಥರ ತೋರಿಸ್ತೀನಿ, ಅನ್ನೋದೆಲ್ಲ ಡಿಸ್ಕಸ್ ಮಾಡೋರು ನಮ್ಮ ಜೊತೆಲಿ. ಒಬ್ಬ ಏನು ಈ ವ್ಯಕ್ತಿ ಹೆಸರು ಹೇಳ್ತಿರ್ಲಿಲ್ಲ, ಏನು ಮಾಡೋಕ್ಕೂ ಸಿನಿಮಾಗಳು ಒಂದು ಅಡ್ಡ ಬರ್ತದೆ, ನಾನು ಅಂದ್ಕೊಂಡಂಗೆ ಆಗ್ತಲ್ಲ, ನಾನು ಅಂದ್ಕೊಂಡಂಗೆ ಆಗ್ತಲ್ಲ, ಅವನಿಗೆ ಒಂದು ಬುದ್ಧಿ ಕಲಿಸ್ತೀನಿ, ಒಬ್ಬ ವ್ಯಕ್ತಿ ನನಗೆ ಅಡ್ಗಾಲ್ ಆಗ್ತಾನೆ ಅಂತಾರೆ, ಹೆಸ್ರು ಹೇಳ್ತಿರ್ಲಿಲ್ಲ. ಏನು ಸಿನಿಮಾ ಮಾಡೋಕ್ಕೋದು ಎಲ್ಲ ಅಡ್ಗಾಲ್ ಆಗ್ತಾನೆ ಅಡ್ಗಾಲ್ ಆಗ್ತಾನೆ ಅಂತಾರೆ, ವ್ಯಕ್ತಿ ಹೆಸರು ಹೇಳ್ತಿರ್ಲಿಲ್ಲ. ಒಂದು ಸ್ವಲ್ಪ ಅಬ್ನಾರ್ಮಲ್ ಆಗಿ ಒಂದು ಚೂರು ಕುಡಿದಾಗ ಒಂದು ಸ್ವಲ್ಪ ಏಕವಚನಗಳು ಅಶ್ಲೀಲ ಪದಗಳು ಬಳಸ್ತಾ ಇದ್ದವು ಅನ್ನೋದು ಬಿಟ್ಟರೆ ಏನೋ ಭ್ರಮಾಧೀನ ಹಂಗೆಲ್ಲ ಹೇಳೋಕ್ಕಾಗಲ್ಲ ಸರ್. ಬೆಳಗ್ಗೆ ಎದ್ಬಿಟ್ಟು ಮತ್ತೆ ಎಲ್ಲ ಫೋನ್ ಮಾಡಿ ನಮ್ಮನ್ನೆಲ್ಲ ಹತ್ರ ತೊಗೋತಾಯಿದ್ರು. ಸಾರಿ ಅಮ್ಮ, ನೆನ್ನೆ ಏನಾರು ಹೆಚ್ಚು ಕಮ್ಮಿ ಮಾತಾಡಿದ್ರೆ ಸಾರಿ, ಬನ್ನಿ ಬನ್ನಿ ಪ್ರಾಡಕ್ಟಲ್ಲಿ ತೊಡಗಿಸ್ಕೊಳ್ಳೋಣ, ಈ ಥರ ಮಾಡೋಣ, ಹಂಗೆಲ್ಲ ಡಿಸ್ಕಸ್ ಮಾಡೋರು. ಶಿಸ್ತು ಇಲ್ಲ. ಮೊದಲು ಎರಡು ಸಿನಿಮಾ ಮಾಡುವಾಗ ಶಿಸ್ತಿತ್ತಲ್ಲ, ಆ ಟೀಮು ಹಳೆ ಟೀಮು, ಅದು ಆ ಟೀಮೇ ಟೀಮು. ಸಂತೋಷ್ ರೈ, ಪಾತಾಜೆ, ಛಾಯಾಗ್ರಾಹಕ, ತಬ್ಲಾ ನಾಣಿ, ಹಳೆ ಟೀಮ್ ಏನಿತ್ತು, ಎದ್ದೇಳು ಮಂಜುನಾಥ, ಆ ಟೀಮಲ್ಲಿ ಆ ಸಿನಿಮಾಗಳು ಮಾಡುವಾಗ ಶಿಸ್ತು ಆನಂತರದಲ್ಲಿ ಅಷ್ಟು ಬರಲಿಲ್ಲ. ಅದಕ್ಕೆ ಏನಾರ ಈ ಪ್ರಾಜೆಕ್ಟ್ಗಳು ತಡ ಆಯ್ತಿತ್ತಾ ಅನ್ನೋದು ಒಂದು ಪ್ರಶ್ನೆನೇ. ಮೋಸ್ಟ್ಲಿ ಸಾಂಸಾರಿಕ ಜೀವನ, ಕುಡಿತ, ಡಿಪ್ರೆಷನ್ ಕಾಯಿಲೆ, ಅಥವಾ ತನ್ನ ಅಂದ್ಕೊಂಡಿರೋ ಪ್ರಾಜೆಕ್ಟು ಅಂದ್ಕೊಂಡಂಗೆ ಆಗ್ತಾಯಿಲ್ಲ, ಮತ್ತು ಸಾಲಗಾರರದ್ದು ಕಾಟ, ಮಾನಸಿಕ ಒತ್ತಡ, ಹತ್ತಾರು ಕಾರಣ ಇರಬಹುದು. ಯಾಕಂದರೆ ಇನ್ನು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಏನು ಅಷ್ಟು ಸುಲಭನ, ಎಲ್ಲರೂ ಮಾಡ್ಕೊಳಕ್ಕಾಗುತ್ತೆ. ಅದಕ್ಕೊಂದು ಬೇರೆ ಥರದ ಒಂದು ಧೈರ್ಯ ಬೇಕು. 1 ಕೋಟಿ, 2 ಕೋಟಿ, 3 ಕೋಟಿ ಎಲ್ಲ ಸಾಲಕ್ಕೆ ಹೆದರ್ಕೊಂಡು ಸೂಸೈಡ್ ಮಾಡ್ಕೊಳ್ಳೋ ಅಂತ ಏನು ಅಂಥ ದುರ್ಬಲ ಮನಸ್ಥಿತಿ ಗುರುಪ್ರಸಾದ್ ಏನಿಲ್ಲ. ಗಟ್ಟಿತನ ಇತ್ತು, ಧೈರ್ಯ ಇತ್ತು, ಸ್ಥೈರ್ಯ ಇತ್ತು, ಸಾತ್ವಿಕತೆಯೂ ಇತ್ತು. ಇಷ್ಟೇ ಅಂತ ನಮ್ಮ ಹತ್ರ ಏನು ಹೇಳಿಲ್ಲ. ಏನಿದ್ರು ಒಂದು 2ರಿಂದ 2 ಕೋಟಿ, 2.5 ಕೋಟಿ ಒಳಗಡೆ ಇರ್ಬೋದು ಸರ್, ಅಷ್ಟೇ. ಅಷ್ಟಕ್ಕೆಲ್ಲ ಯಾರಾದರೂ ಸಾಯ್ತಾರಾ?
ಸೊ ಸಾಲಗಾರ
ಅದಕ್ಕೂ ಮೀರಿದ ಇನ್ನೇನೋ ವಿಷಯ ಇರಬಹುದು.
ನೀವು ಆ ಶೇರ್ 20,000 ಬಿಟ್ಟು ಬೇರೆ ಯಾವ ದುಡ್ಡು ಇಸ್ಕೊಂಡಿಲ್ಲ ನಿಮ್ಮ ಹತ್ರ?
ಇಲ್ಲ, ಅದು ಆ 20,000 ಬಿಟ್ಟರೆ ಆ ಒಂದು ರಂಗನಾಯಕ ಸಿನಿಮಾ ಬಿಡುಗಡೆ ಆಗೋದಕ್ಕೆ ಮುಂಚೆ ಅದರದ್ದು ಕತೆ ಹೇಳ್ತೀನಿ, ನನಗೆ 5,000 ರೂಪಾಯಿ ಅವಶ್ಯಕತೆ ಇದೆ, ಕೊಡ್ತೀರಾ ಅಂತ ಅಂದ್ಬಿಟ್ಟು ಕೇಳಿಸ್ಕೊಂಡು ಅದಕ್ಕೆ ಕತೆ ಹೇಳಿದರು. ಆಮೇಲೆ ಒಂದೆರಡು ದಿನ ನಮ್ಮ ಯೂನಿಟ್ಗೆ ಊಟ ಸಪ್ಲೈ ಮಾಡೋಕ್ಕಾಗುತ್ತಾ ನಿಮ್ಮ ಹೋಟ್ಲಿಂದ ಅಂತ ಕೇಳಿದರು, ಮಾಡಿದ್ದೆ. ತೊಂದರೆ ಆದಾಗ ಅಲ್ಲಿ ನಮ್ಮ ಯೂನಿಟಲ್ಲಿ ಊಟಕ್ಕೆ ತೊಂದರೆ ಆದಾಗ ಒಂದೆರಡು ಸಲ ಕ್ಯಾಟ್ರಿಂಗ್ ಮಾಡಿದ್ದೆ. ಅದು ಬಿಟ್ಟರೆ ಆರ್ಥಿಕವಾಗಿ ಅವಾಗವಾಗ ನಮಗೇನು ದುಂಬಲ್ ಏನು ಬೀಳ್ತಾ ಇರಲಿಲ್ಲ.